ಏಳು ದಿನ ಏಳು ದೋಸೆ ಸೀರೀಸ್ನಲ್ಲಿ ಇವತ್ತು ದಿನ ಮೂರು ನೀರ್ ದೋಸೆ. ನಮ್ಮ ಮಂಗಳೂರು ಸ್ಟೈಲ್ ನೀರ್ ದೋಸೆ ಜೊತೆಗೆ ವೆಜಿಟೇರಿಯನ್ಸ್ಗೆ ಕಾಯಿ ಸುಳಿ, ನಾನ್ ವೆಜಿಟೇರಿಯನ್ಸ್ಗೆ ಕೋಳಿ ಸುಕ್ಕ ಹೇಗೆ ಪರ್ಫೆಕ್ಟ್ ಆಗಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದೀನಿ. ವಿಡಿಯೋನ ತಟ್ ಅಂತ ಸೇವ್ ಮಾಡ್ಕೊಳ್ಳಿ. ಒಂದೂವರೆ ಗ್ಲಾಸ್ ಅಷ್ಟು ವೈಟ್ ರೈಸ್, ಅಂದ್ರೆ ಊಟದಕ್ಕಿ ಆದ್ರೂ ತಗೋಬಹುದು ಅಥವಾ ರೇಷನ್ ಅಕ್ಕಿ ಆದ್ರೂ ತಗೋಬಹುದು. ಅಕ್ಕಿನ ಚೆನ್ನಾಗಿ ತೊಳೆದು ಒಂದ್ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿಟ್ಕೊಂಡು ಅರ್ಧ ಈರುಳ್ಳಿ ಮತ್ತೆ ಒಂದು ಅರ್ಧ ಹೋಳು ಕಾಯಿ ತುರಿ ಇದಿಷ್ಟು ಹಾಕಿ ಉಪ್ಪು ಮತ್ತೆ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಕನ್ಸಿಸ್ಟೆನ್ಸಿ ಈ ತರ ಇರಬೇಕು. ಸ್ವಲ್ಪ ನೀರ್ ಜಾಸ್ತಿನೇ ಹಾಕ್ಬೇಕು, ಯಾಕಂದ್ರೆ ಇದು ನೀರ್ ದೋಸೆ. ನೆಕ್ಸ್ಟ್ ತವಾಕಾದ್ಮೇಲೆ ಈರುಳ್ಳಿನಲ್ಲಿ ಎಣ್ಣೆ ಸವರ್ಕೊಂಡು ಇಲ್ಲಿ ತೋರಿಸಿರೋ ರೀತಿ ದೋಸೆ ಹಾಕೊಂಡ್ರೆ ಆಯ್ತು. ಇದೇ ಪರ್ಫೆಕ್ಟ್ ನೀರ್ ದೋಸೆ ಮಾಡೋಂತ ಮೆಥಡ್. ಲಿಡ್ ಕ್ಲೋಸ್ ಮಾಡಿಟ್ಟು ಎರಡು ಸೈಡ್ ಬೇಯಿಸ್ಕೋಬಹುದು ಅಥವಾ ಒಂದ್ ಸೈಡ್ ಬೇಯಿಸ್ಕೊಂಡು ಉಲ್ಟಾ ಮಾಡಿ ಫೋಲ್ಡ್ ಮಾಡ್ಕೊಂಡ್ರೆ ಅದೇ ಸ್ಪೆಷಲ್ ಆಗಿರೋಂಥ ನೀರ್ ದೋಸೆ ತಯಾರಾಯ್ತು. ಇದನ್ನ ಕಾಯಿ ಸುಳಿ ಜೊತೆ ಅಥವಾ ಚಿಕನ್ ಸುಕ್ಕ ಜೊತೆ ತಿನ್ಬೋದು. ಕಾಯಿ ಸುಳಿ ಅಂದ್ರೆ ತುಂಬಾನೇ ಸಿಂಪಲ್. ಕಾಯಿಗೆ ಬೆಲ್ಲ ಮತ್ತೆ ಒಂದ್ ಚಿಟಿಕೆ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಒಳ್ಳೆ ಕಾಯಿ ಸುಳಿ ರೆಡಿ ಆಗುತ್ತೆ. ಇದನ್ನ ಹೀಗೆ ಕೂಡ ತಿನ್ಬೋದು ಅಥವಾ ಒಂದ್ ಚೂರು ತುಪ್ಪ ಹಾಕಿ ಒಂದ್ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಂಡ್ರೆ ರುಚಿ ಇನ್ನೂ ಹೆಚ್ಚಾಗುತ್ತೆ. ನಮ್ಮನೇಲಿ ಎಲ್ರಿಗೂ ಫೇವ್ರೇಟ್ ಇದು, ಬಟ್ ಡಯಟಲ್ಲಿ ಇರ್ಬೇಕಾದ್ರೆ ಮಾಡಲ್ಲ. ಸೊ ಚೂರ್ ಮಾಡಿ ನಿಮಗೆ ತೋರ್ಸೋಕೋಸ್ಕರ ಮಾಡಿದೆ. ಬಟ್ ಚಿಕನ್ ಸುಕ್ಕನ ಡಯಟಲ್ಲಿ ಇರುವಾಗಲೂ ಕೂಡ ತಿಂತೀವಿ. ಪ್ರಾಪರ್ ಕುಂದಾಪುರ ಸ್ಟೈಲಲ್ಲಿ ಒಂದು ಖಡಕ್ ಆಗಿರೋಂಥ ಚಿಕನ್ ಸುಕ್ಕ ರೆಸಿಪಿ ಏಳು ದಿನ ಆದ್ಮೇಲೆ ಬರುತ್ತೆ. ನೀವು ನನ್ನ ಪೇಜಿಗೆ ಹೊಸಬ್ರಾಗಿದ್ರೆ ಫಾಲೋ ಬಟನ್ ಒತ್ತೋದು ಮರಿಬೇಡಿ. ಹಾಗೆ ನೀವು ಆಲ್ರೆಡಿ ನನ್ನ ಫಾಲೋವರ್ ಆಗಿದ್ರೆ ಯಾವ ದೋಸೆ ಇಷ್ಟ ಆಯ್ತು ಅನ್ನೋದ್ರ ಜೊತೆಗೆ ನಾಳೆ ನಾಲ್ಕನೇ ದಿನ ಯಾವ ದೋಸೆ ಅನ್ನೋದು ಕೂಡ ಕಾಮೆಂಟಲ್ಲಿ ಗೆಸ್ ಮಾಡಿ.